ಏಯ್, ಕ್ಯಾಮ್ರಾ ತಳಗ ಮಂಜಪ್ಪ. ಏಯ್, ಕ್ಯಾಮ್ರಾ ತಳಗ.
ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾಡಿರುವ ಉತ್ತಮ ಕಾರ್ಯದ ಬಗ್ಗೆ ಇವತ್ತು ತಮಗೆ ತಿಳಿಸಲಿಕ್ಕೆ ಸಂತೋಷ ಆಗಿದೆ. ಅದರಲ್ಲಿ ನಮ್ಮ eLost portal, e lost and found portal ಮುಖಾಂತರ ಮತ್ತು CEIR central equipment identity registry ಇವೆರಡೂ ತಂತ್ರಾಂಶಗಳ ಮುಖಾಂತರ ನಾವು ಈಗಾಗಲೇ ಕಳೆದ 2.5 ವರ್ಷಗಳಿಂದ ರಾಜ್ಯಾದ್ಯಂತ ಈ ತಂತ್ರಜ್ಞಾನಗಳನ್ನು ನಾವು ಬಳಸ್ತಾ ಇದ್ದೀವಿ. ಅದರಲ್ಲಿ ಕಲಬುರಗಿ ನಗರದಲ್ಲಿಯೂ ಕೂಡ ನಾವು ಬಳಸ್ತಾ ಇದ್ದೀವಿ. ಬೇಸಿಕಲಿ ಇದರಲ್ಲಿ ಏನಂತಂದರೆ, ಏನು ಮೊಬೈಲ್ ಫೋನ್ಸ್ಗಳು ಇರ್ತವೆ ಅಥವಾ ಲ್ಯಾಪ್ಟಾಪ್ಸು ಏನು ಕಳೆದುಕೊಂಡಿರ್ತಾರೆ, ಅವುಗಳ ಒಂದು ದುರುಪಯೋಗನ ತಡಿಲಿಕ್ಕೆ ಮತ್ತು ಅದು ಯಾರು ಕಳ್ಳತನ ಆಗಿರ್ಬೋದು ಅಥವಾ ಕಳೆದು ಹೋಗಿರುವಂಥದ್ದು ಯಾರು ಅದನ್ನು ಬಳಸ್ತಾರೆ ಅದನ್ನು ಐಡೆಂಟಿಫೈ ಮಾಡಿ ಅವ್ರಿಂದ ರಿಕವರಿ ಮಾಡುವಂಥದ್ದು ಮಾಡಲಿಕ್ಕೆ ಈ ಒಂದು ಎರಡೂ ತಂತ್ರಾಂಶಗಳು ನಮಗೆ ಸಹಕಾರಿ ಆಗ್ತಾ ಇದ್ದಾವೆ. ಈ ವರ್ಷ ಒಟ್ಟು ಜನವರಿಯಿಂದ ಇಲ್ಲಿವರೆಗೆ 225 ಇಂಥ ಈ ಲಾಸ್ಟ್ ಆ್ಯಂಡ್ ಫೌಂಡ್ ಏನು ಕಳೆದುಕೊಂಡೋಗಿರುವ ಮೊಬೈಲ್ ಫೋನ್ಗಳನ್ನು ವಶಪಡಿಸ್ಕೊಳ್ಳಲ್ಲಿ ಎಲ್ಲ ಸ್ಟೇಷನ್ನ ಅಧಿಕಾರಿ ಸಿಬ್ಬಂದಿಯವರು ಶ್ರಮಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ 2025ರಲ್ಲಿ 225 ಮೊಬೈಲ್ ಫೋನ್ಸು ರಿಕವರಿ ಆಗಿದೆ. ಅಂದಾಜು ಬೆಲೆ ನಿಯರ್ಲಿ 46 ಲಕ್ಷದಷ್ಟು ಬೆಲೆ ಬಾಳುವ ಮೊಬೈಲ್ ಫೋನ್ಸ್ಗಳಿದ್ದಾವೆ. ಮತ್ತು ಈ ಏನು ಟೆಕ್ನಾಲಜಿ ಬಳಸ್ತಾ ಇದ್ದೀವಿ ನಾವು, ಕಳೆದ ವರ್ಷ ಈ ಎರಡು ಟೂಲ್ಸ್ಗಳ ಮುಖಾಂತರ 826 ಮೊಬೈಲ್ ಫೋನ್ಗಳನ್ನು ನಾವು ಹೋದ ವರ್ಷ ರಿಕವರಿ ಮಾಡಿದ್ವಿ. ಮತ್ತು ಇವುಗಳ ಆರಂಭದಿಂದ ಇಲ್ಲಿವರೆಗೆ 1648 mobile phone, 1648 mobile ಫೋನ್ಸ್ಗಳನ್ನು ಇಲ್ಲಿವರೆಗೆ ನಾವು ರಿಕವರಿ ಮಾಡಿದ್ದೀವಿ. ಅದರಲ್ಲಿ ಈಗ ಕಳೆದ 3-4 ತಿಂಗಳಲ್ಲಿ ಏನು ಕಳೆದೋಗಿದ್ದಾವೆ ಅವು ಕೂಡ 225 ಕೂಡ ಅದರಲ್ಲಿ ಆ್ಯಡ್ ಆಗಿದೆ. ಮತ್ತು ಅಂದಾಜು ಬೆಲೆ ಇಲ್ಲಿವರೆಗೆ ನಾವು ಏನು ರಿಕವರಿ ಮಾಡಿದ್ದೀವಿ, ನಿಯರ್ಲಿ 3 ಕ್ರೋರಷ್ಟು ಬೆಲೆ ಬಾಳುವ ಮೊಬೈಲ್ಸ್ ಫೋನ್ಗಳನ್ನು ಕಳೆದುಕೊಂಡಿರೋದು ರಿಕವರಿ ಮಾಡಿ ವಾರಸುದಾರರಿಗೆ ಹಿಂತಿರುಗಿಸಿದ್ದೀವಿ. ಈಗ ತಮಗೆ ತಿಳಿಸಿದ ಹಾಗೆ ಈ ರೀಸೆಂಟ್ ಡ್ರೈವಲ್ಲಿನೇ 225 ಮೊಬೈಲ್ ಫೋನ್ಗಳನ್ನು ರಿಕವರಿ ಮಾಡಿ ಇವತ್ತು ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ. ಅಂದಾಜು ಬೆಲೆ 46 ಲಕ್ಷ. ಇದರಲ್ಲಿ ನಾವು ಸ್ಟೇಷನ್ ವೈಸ್ ತೆಗೆದುಕೊಂಡಾಗ ಅದರ ಬ್ರೇಕಪ್ನು ಕೂಡ ನಾನು ತಮಗೆ ತಿಳಿಸ್ತೀವಿ. ಅಶೋಕ್ ನಗರ 31, ಅರೌಂಡ್ 29 ಮೊಬೈಲ್ ಫೋನ್ಗಳನ್ನು ರಿಕವರಿ ಮಾಡಿದ್ದಾರೆ. ಬ್ರಹ್ಮಪುರಲ್ಲಿ 51 ಮಾಡಿದ್ದಾರೆ. ನೆಕ್ಸ್ಟ್ ಸಬರ್ಬನ್ನಲ್ಲಿ 29, ಯೂನಿವರ್ಸಿಟಿಯಲ್ಲಿ 29, ಹಾಗೆ ಎಲ್ಲ ಸ್ಟೇಷನ್ಗಳಲ್ಲಿ ಕೂಡ ಅವರ ಏನೇನು ಈ ಲಾಸ್ಟ್ ಆ್ಯಪಲ್ಲಿ ಆ್ಯಡ್ ಮಾಡಿದರು ಅವುಗಳ ಪತ್ತೆ ಆಗಿದ್ದನ್ನು ರಿಕವರಿ ಮಾಡಲಿಕ್ಕೆ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಶ್ರಮಪಟ್ಟಿದ್ದಾರೆ. ಮತ್ತು ಇದರಲ್ಲಿ ವಿವಿಧ ಮಾಡೆಲ್ಗಳನ್ನು ಇದ್ದಾವೆ, ಎಲ್ಲ ರೀತಿಯ ಮಾಡೆಲ್ಸ್ಗಳಿದೆ. ಈಗ ಏನು ಈ ಲಾಸ್ಟ್ ಇದೆ, iOS ಇರಲಿ ಅಥವಾ ಆ್ಯಂಡ್ರಾಯ್ಡ್ ಇರಲಿ, including Samsung, Redmi, Vivo, Realme, OnePlus ಎಲ್ಲ ಮಾದರಿಯ ಮೊಬೈಲ್ ಫೋನ್ಗಳನ್ನು ಕೂಡ ಈ ತಂತ್ರಾಂಶದ ಮುಖಾಂತರ ಪತ್ತೆ ಮಾಡಲಿಕ್ಕೆ ಅವಕಾಶ ಇದೆ. ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದರೆ, ಒಂದು ವೇಳೆ ಏನಾದರೂ ತಮ್ಮ ಮೊಬೈಲ್ ಫೋನ್ಗಳು ಒಂದು ವೇಳೆ ಕಳ್ಳತನ ಆಗಿದ್ದರೆ ಅಥವಾ ಕಳೆದೋಗಿದ್ದರೆ ತಕ್ಷಣ ಸ್ಟೇಷನ್ಗೆ ಹೋಗಿ, ಅಥವಾ ಸ್ಟೇಷನ್ ಹೋಗ್ಲಿಕ್ಕಾಗಿಲ್ಲ ಅಂದರೂ ಕೂಡ ಈ ತಮ್ಮ ಮೊಬೈಲಲ್ಲಿಯೇ ಕರ್ನಾಟಕ ಸ್ಟೇಟ್ ಪೊಲೀಸ್ ಆ್ಯಪ್ ಇದೆ, KSP app, ಆ ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ಅದರಲ್ಲಿ ಈ ಲಾಸ್ಟ್ ಒಂದು ಲಿಂಕ್ ಸಿಗುತ್ತೆ. ಈ ಲಾಸ್ಟಲ್ಲಿ ತಮ್ಮದೇನು ಕಳೆದೋಗಿದೆ ಮೊಬೈಲ್ ಫೋನ್ಗಳು ಅದರ ಬಗ್ಗೆ ಡೀಟೇಲ್ಸನ್ನು IMEI ಡೀಟೇಲ್ಸ್ಗಳನ್ನು ತಾವು ಹಾಕಿದರೆ ಆಟೋಮೆಟಿಕ್ ಸ್ಥಳೀಯ ಪೊಲೀಸ್ ಸ್ಟೇಷನ್ ಹೋಗುತ್ತೆ. ನಾವು ಅದರ ಡೀಟೇಲ್ಸ್ಗಳನ್ನು CIR ಪೋರ್ಟಲಲ್ಲಿ ಹಾಕಿ ಮುಂದಿನ ಪತ್ತೆ ಕಾರ್ಯವನ್ನು ನಾವು ಮಾಡ್ತೀವಿ.
ಈವನ್ ಸಾರ್ವಜನಿಕರು ಕೂಡ CAR ಪೋರ್ಟಲಲ್ಲಿ ಅವರು ಕೂಡ ನೇರವಾಗಿ ಅವರು ಕೂಡ ಅದನ್ನು ಬಳಸ್ಬೋದು. ಒಂದು ವೇಳೆ ಅವರಿಗೆ ಬಳಸಲಿಕ್ಕೆ ಆಗಲಿಲ್ಲ ಅಂತಂದರೆ ಈ ಲಾಸ್ಟಲ್ಲಿ ಬೇಸಿಕ್ ರೇಟು ಮಿಸ್ಸು ಎಲ್ಲ ಬಂದುಬಿಡುತ್ತೆ. CR ಪೋರ್ಟಲಲ್ಲಿ ಏನು ಮಾಡ್ತೀವಿ ನಾವು, ರಾಬ್ರಿ, ಥೆಫ್ಟ್ ಇನ್ಕ್ಲೂಡಿಂಗ್ ಕಳ್ಕೊಂಡಿದ್ದಿರೋದು ಮೂರು ಅದನ್ನ ಆ್ಯಡ್ ಮಾಡ್ತೀವಿ. ಬೇಸಿಕಲಿ ಏನಂತಂದರೆ ಇದು ಏನು ಮೊಬೈಲ್ಗಳ ದುರುಪಯೋಗ ಆಗುತ್ತೆ. ಸೊ ಅದು ಯಾರು ಮಾರಾಟ ಮಾಡ್ತಾರೆ ಅಥವಾ ಯಾರು ಸಿಕ್ಕಿರುತ್ತೆ, ಅವರು ಬೇರೆ ಸಿಮ್ ಹಾಕಿದ ತಕ್ಷಣ ನಮ್ಗೆ ಅಲರ್ಟ್ ಮೆಸೇಜ್ ಬಂದುಬಿಡುತ್ತೆ.
225
ಮೆಜಾರಿಟಿ ಎಲ್ಲ ಈ ಲಾಸ್ಟ್ದೇ ಇರೋದು.
ಸರ್, ಈಗ ಆಕಸ್ಮಿಕವಾಗಿ ಏನೋ ಮೊಬೈಲ್ ಕಳೀತಾರೆ, ಅವ್ರು ಈ ರೀತಿ ನೀವು ಪ್ರೆಸ್ ಮಾಡ್ತಾರೆ ಕೊಡ್ರಿ ಸರ್. ಮೊಬೈಲ್ ಕಳ್ತನ ಮಾಡುವಂಥದ್ದೇ ಒಂದು ಜಾಲ ಇದೆ, ಅದನ್ನು ಅವರು ಯಾವ ರೀತಿ ಟ್ರೇಸ್ ಮಾಡಿದ್ದೀರಿ?
ಮೊಬೈಲ್ತನ ಮಾಡೋದು, ಮೊಬೈಲ್ ರಾಬ್ರಿ ಮಾಡೋದು ಅದು ಸಪ್ರೇಟ್ ಪ್ರತ್ಯೇಕ ಪ್ರಕರಣಗಳು ಮಾಡ್ತಾಯಿದ್ದೀವಿ. ಅವುಗಳನ್ನು ನಾವು ನಿಮ್ಗೆ ಅವಾಗವಾಗ ತಿಳಿಸ್ತಾ ಇದ್ದೀವಿ. ಅದರ ಇನ್ಸಿಡೆನ್ಸಸ್ಗಳು ತುಂಬ ಕಡಿಮೆ ಆಗಿದೆ.
ಇಲ್ಲ, ಏನಾಗುತ್ತೆ ಸರ್, ಅವರು ಕಳ್ತನ ಮಾಡಿದವರು ಇದನ್ನ ಬೇರೆಯವರಿಗೆ ಮಾರಾಟ ಮಾಡ್ತಾರೆ. XYZ person ತಗೊಂಡಿರ್ತಾನೆ, ಅವನು ಟ್ರ್ಯಾಪ್ ಮಾಡ್ತಾನೆ, ಆ ಮೊಬೈಲ್ ನೀವು ರಿಕವರಿ ಮಾಡ್ಕೊತೀರಿ. ಬಟ್ ಇದು ಕಳ್ತನ ಮಾಡಿದ್ರು ಇದನ್ನ ಮುಂದುವರಿಸ್ತಾನೆ ಇರ್ತಾರೆ.
ಈಗ ತಾವೀಗ ವಾರಸುದಾರಿಯಲ್ಲಿ ಬರ್ತಾರೆ, ತಾವು ಕೇಳಿ. ಮೆಜಾರಿಟಿ ಏನಾಗ್ತಾಯಿದೆ ಈಗ number of mobile phones usage ಎಲ್ಲ ಕಡೆ ಸಾರ್ವಜನಿಕರಲ್ಲಿ ಜಾಸ್ತಿ ಆಗಿದೆ. ಕೆಲವು ಕಡೆ ಅವರೇ ಮಿಸ್ ಮಾಡುವಂಥದ್ದು, ಕಳ್ಕೊಂಡಿರುವಂಥದ್ದು ಪ್ರಕರಣಗಳಿದ್ದಾವೆ. ಈ ಪೋರ್ಟಲ್ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಒಂದೇನಂತಂದರೆ, ಅವರು ಒಂದು ಮಿಸ್ಯೂಸು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇದು ಈ ಮೊಬೈಲ್ಗಳನ್ನು ನಾವು ರಿಕವರಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಅದನ್ನು ರಿಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಎಲ್ಲಿ ಥೆಫ್ಟ್ ಆಗಿದೆ, ರಾಬ್ರಿ ಆಗಿದೆ, ಅವುಗಳನ್ನು ನಾವು ಪ್ರತ್ಯೇಕ ಪ್ರಕರಣಗಳು ದಾಖಲು ಮಾಡಿಕೊಂಡು ಅವರ ಆರೋಪಿಗಳು ಹಿಡಿತಾ ಇದ್ದೀವಿ. ಅದರ ಸಂಖ್ಯೆ ತುಂಬ ಕಡಿಮೆ ಇದೆ. ಈಗ ತಾವು ನೋಡಿದರೆ ಎಂಟೈರ್ ಲಾಸ್ಟ್ 5 ಮಂತ್ಸಲ್ಲಿ 5 ರಾಬ್ರಿ ಪ್ರಕರಣವೂ ಆಗಿರಲ್ಲ. ಬಟ್ ಈಗ ಓನರ್ಸೇ ಅಥವಾ ವಾರಸುದಾರ ಕಳ್ಕೊಂಡಿರೋ ಪ್ರಕರಣ ನಿಯರ್ಲಿ 1100 ಇದೆ. ಸೊ ಹಾಗಾಗಿ we are putting more importance to this also. ಈಗ ನಾವು ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ಮಾರಾಟ ಮಾಡಿ ಅಥವಾ ಸಿಕ್ಕಿರುವಂಥದ್ದು ಬೇರೆ ಬೇರೆ ಸ್ಟೇಟ್ಗಳನ್ನು ಕೂಡ ಈ ಮೊಬೈಲ್ ಫೋನ್ಗಳನ್ನು ಕೆಲವು ರಿಕವರ್ ಮಾಡ್ಕೊಂಡು ಬಂದಿದೆ.
ಅಲ್ಲ ಸರ್, ಅಂದ್ರೆ ಈ ಮೊಬೈಲ್ಗಳಲ್ಲಿ ಕಳ್ಳತನ ಮಾಡಿರೋದ್ರಲ್ಲಿ ಎಷ್ಟು ಜನ ಆರೋಪಿಗಳನ್ನ ಇದು ಮಾಡ್ತಾರೆ?
ಇದು ಕಳ್ಳತನದಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ, ಕ್ಲಾರಿಫೈ ಮಾಡ್ತಾ ಇರೋದು. ಈ ಲಾಸ್ಟ್ ಕಳ್ಕೊಂಡಿರೋದು, ಕಳ್ಳತನ ಆಗಿರೋದು ಬೇರೆ, ಕಳ್ಕೊಂಡಿರೋದು ಬೇರೆ. ಅಂತಂದರೆ ಈಗ ನಿಮ್ಮದೇನು ಫಿಂಗರ್ ಪ್ರಿಂಟ್ ಪ್ಯಾಟರ್ನ್ ಲಾಕ್ ಇದೆ, ಬ್ರೇಕ್ ಮಾಡುವಂಥ ಪ್ರಕರಣ ತುಂಬ ಕಡಿಮೆ. ಮೊದಲು IME flash ಎಲ್ಲ ಮಾಡ್ತಾಯಿದ್ರು, ಈಗ ಅದು ಆಟೋಮೆಟಿಕ್ ತುಂಬ ಕಡಿಮೆ ಆಗಿದೆ because of technological intervention. So ಈಗ ಮೊಬೈಲ್ ಫೋನ್ ಮೊದಲೇನು 1,50,000 ಕಳ್ಳತನ ಮಾಡ್ತಿದ್ರು, ಈಗ ಇವು ಮೊಬೈಲ್ ಫೋನ್ಗಳು ಇವೆಲ್ಲ ಏನು ಮಾರ್ತಾ ಇರೋದು 2,000 3,000ಕ್ಕೆ ಮಾರ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ತಾವು ಹೇಳಿದಾಗೆ ಏನು ನೆಟ್ವರ್ಕ್ ಇದೆ ಅದ್ರ ಬಗ್ಗೆಯೂ ಕೂಡ ನಾವು ತನಿಖೆ ಮಾಡ್ತೀವಿ.